ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ರಂಗಭೂಮಿ, ಚಲನಚಿತ್ರ ಕ್ಷೇತ್ರದಲ್ಲಿ ವಿಭಿನ್ನ ಛಾಪು ಮೂಡಿಸಿದ ಮಹಿಳೆ. ಮಕ್ಕಳ ರಂಗಭೂಮಿ, ವಸ್ತ್ರವಿನ್ಯಾಸ, ರಂಗ ಪರಿಕರಗಳು ಇವುಗಳಲ್ಲಿ ತಮ್ಮದೇ ಮುದ್ರೆ ತೋರಿದವರು ಪ್ರೇಮಾ ಕಾರಂತ್ ಅವರು. ಅವರ ನಿರ್ದೇಶನದ ಚಲನಚಿತ್ರ ಫಣಿಯಮ್ಮ ಅಂತಾರಾಷ್ಟ್ರೀಯ ಮನ್ನಣೆ ಗಳಿಸಿತು. ಫಣಿಯಮ್ಮ ಮೂಡಿದ ಬಗೆಯನ್ನ ಅವರು ವಿವರಿಸಿದ್ದಾರೆ, ಕೇಳೋಣ.
ನನಗೆ ಚಲನಚಿತ್ರ ನಿರ್ದೇಶಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು ಉತ್ಸಾಹ ಬಂದಿದ್ದು ಜಿ ವಿ ಅಯ್ಯರ್ ಜೊತೆಲಿ ಕೆಲಸ ಮಾಡಿದಾಗಲೇ. ಅಯ್ಯರ್ ಏನು ಹೇಳಿದ್ರು ಅಂದ್ರೆ, ನಿಮಗೆ ಒಂದು ಚಿತ್ರ ನಿರ್ದೇಶನ ಮಾಡಕ್ ಕೊಟ್ರೆ ಮಾಡ್ತೀರಾ ಅಂತ ಕೇಳಿದ್ರು. ಅದು ಯಾವ ಉದ್ದೇಶದಿಂದ ಕೇಳಿದ್ರು ಅಂತ ಈಗಲೂ ನನಗೆ ಗೊತ್ತಿಲ್ಲ. ಆಗ ನಾನು ಮಾಡಬಹುದೇನೋ ಅಂತ ನನಗನ್ನಿಸ್ತು. ಅದಕ್ಕೆ ಕಾರಣ ಹಂಸಗೀತೆಯಲ್ಲಿ ಅಯ್ಯರು ನನಗೆ ತುಂಬಾ ಸಹಾಯ ಮಾಡಿದ್ರು. ಅಯ್ಯರ್ ಅಂತ ವ್ಯಕ್ತಿ ನಿಜವಾಗ್ಲೂ ನೋಡಕ್ ಕೂಡ ಸಿಗೋದೀಗ ಅಪರೂಪ, ಅಷ್ಟು ಅಂಥ ಧೈರ್ಯಶಾಲಿ ಅವರು. ಅವರು ನನಗೆ ವಸ್ತು ವಿನ್ಯಾಸ ಮಾಡಿದ್ದಲ್ಲದೆ ಕೂಡ ನನಗೆ ಫ್ರೇಮ್ ತೋರಿಸ್ತಾ ಇದ್ರು.
ಹ್ಮ್.
ಕ್ಯಾಮ್ರಾ ನೋಡು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಫ್ರೇಮನ್ನು ನನಗೆ ತೋರಿಸ್ತಾ ಇದ್ರು. ಆಮೇಲೆ ಒಂದು ಸೀನ್ ಕೂಡ ನನಗೆ ನೀನೇ ಅದನ್ನು ಕಂಪೋಸ್ ಮಾಡು ಅಂತ ಹೇಳಿದ್ರು. ಆಮೇಲೆ ಲೆನ್ಸ್ಗಳ ಬಗ್ಗೆ ಎಲ್ಲ ಸಮಯ ಸಿಕ್ಕಾಗೆಲ್ಲ ಊಟಕ್ಕೆ ಕೂತಾಗ ಅಂತ ಸಮಯದಲ್ಲಿ ಲೆನ್ಸ್ಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಇದೆಲ್ಲ ಕೇಳಿ ನನಗೆ ಒಂದು ರೀತಿ ನನಗೆ ಆಸೆ ಹುಟ್ಟಕ್ಕೆ ಶುರುವಾಗ್ಬಿಡ್ತು. ಅವ್ರು ಯಾವಾಗ ನಿರ್ದೇಶನ ಮಾಡಕ್ಕೆ ಹೆಂಗಿರುತ್ತೆ ಅಂತ ಕೇಳಿದಾಗ ನನಗೊಂಥರ ಆಸೆ ಶುರುವಾಯಿತು. ಅಷ್ಟೊತ್ತಿಗೆ ಸರಿಯಾಗಿ ಒಂದು ರೀತಿ ಅದು ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಬಳ್ಳಾರಿಯಿಂದ ಪದ್ಮಾವತಿ ಬಾಯಿ ಅಂದ್ಬಿಟ್ಟು ಒಬ್ಬರು ಬಂದರು. ಬಂದ್ಬಿಟ್ಟು ನಾವೆಲ್ಲ ಹೆಂಗಸರೇ ಸೇರಿ ಒಂದು ಚಿತ್ರವನ್ನ ನಿರ್ಮಿಸ್ಬೇಕು ಅಂತ ಇದ್ದೀವಿ, ನೀವು ಅದಕ್ಕೆ ನಿರ್ದೇಶಕರಾಗಬೇಕು ಅಂತ ಕೇಳಿದ್ರು ನನಗೆ. ಅದು ನನಗೆ ಒಂದು ರೀತಿ ಆಯ್ತಮ್ಮ, ನಾನು ಮಾಡ್ತೇನೆ, ಎಲ್ಲ ಹೆಂಗಸರು ಸಿಗೋದು ಕಷ್ಟವಾಗಬಹುದು ಅಂತ ಹೇಳಿದೆ ನಾನು.
ಹ್ಮ್ ಕ್ಯಾಮ್ರಾ ವುಮನ್ ಎಲ್ಲ ಇರ್ಲಿಲ್ಲ ಅವಾಗ.
ಅವರು ಕ್ಯಾಮ್ರಾ ವುಮನ್ ಎಲ್ಲ ಇರಲಿಲ್ಲ, ಆಗ ಕಷ್ಟ ಆಗ್ಬೋದು ಅಂತ ಹೇಳಿದೆ. ಆದ್ರೂ ನಾವು ಹುಡ್ಕೋಣ ಮಾಡೋಣ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದೆ ನಾನು ಅವ್ರಿಗೆ. ಬಟ್ ಅವ್ರು ಮಾಡಿದ್ದೇನೆಂದ್ರೆ, ಒಂದು ಬ್ಯಾಂಕ್ನಿಂದ ಒಂದೂವರೆ ಲಕ್ಷ ಸಾಲ ತಗೊಂಡಿದ್ರು. ಆ ಒಂದೂವರೆ ಲಕ್ಷದಲ್ಲಿ ಫಿಲ್ಮ್ ಮುಗಿಸ್ಬೇಕು ಅಂತಂದ್ರು. ಒಂದೂವರೆ ಲಕ್ಷದಲ್ಲಿ ಮುಗಿಯುತ್ತೆ ಅಂತ ನನಗೆ ನಂಬಿಕೆ ಇರಲಿಲ್ಲ. ಅವ್ರಿಗೆ ನಾ ಹೇಳಿದೆ, ಒಂದೂವರೆ ಲಕ್ಷದಲ್ಲಿ ಮುಗಿದೇ ಇದ್ರೆ ನಾನು ನನ್ನ ಕಡೆಯಿಂದ ದುಡ್ಡು ಹಾಕ್ಬೇಕಾಗುತ್ತೆ, ಆಗ ನಾವಿಬ್ರು ಒಂದ್ ರೀತಿ ಶೇರ್ ಹೋಲ್ಡರ್ ತರ ಆಗ್ಬೇಕಾಗುತ್ತೆ. ಅದಕ್ಕಾಕೆ ಒಪ್ಪಿಲ್ಲ.
ಹ್ಮ್.
ಅಷ್ಟೊತ್ತಿಗಾಗ್ಲೇ ಅವ್ರು ಸುಮಾರು ದುಡ್ಡನ್ನ ಖರ್ಚು ಕೂಡ ಮಾಡ್ಬಿಟ್ಟಿದ್ದು.
ಹ್ಮ್ ನೀವು ಲೊಕೇಶನ್ ಎಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ರಿ, ನನಗ್ ಗೊತ್ತು.
ಆಮೇಲೆ ಹಾ ಲೊಕೇಶನ್ ಕೂಡ ಅವ್ರ ಜೊತೆಲಿ ಹೋಗಿ ಎಂ ಕೆ ಇಂದ್ರಾನು ನಮ್ ಜೊತೆಲಿ ಬಂದಿದ್ರು.
ನೀವ
ಸುಮಾರು ನೂರ ಐವತ್ತು ಹಳ್ಳಿಗಳನ್ನ ಆವಾಗ ತಿರುಗಿದ್ವಿ ನಾವು ಒಂದು ಸರಿಯಾದ ಮನೆ ಹುಡುಕಕ್ಕೋಸ್ಕರ.
ಹ್ಮ್.
ಕೊನೆಗೂ ನಮ್ಗೆ ಸೀರ್ನಾಳಿ ಸೀರ್ನಾಳಿ ಚಂದ್ರಶೇಖರ್ ಅಂತ ಕೇಳಿರ್ಬೋದಲ್ಲ, ಆ ಸೀರ್ನಾಳಿ ಚಂದ್ರಶೇಖರ್ ಮನೆ ನಮ್ಗೆ ಬಹಳ ಒಪ್ಪಿಗೆ ಆಯ್ತು.
ಕೇಳಿ.
ಆ ಮನೆಯನ್ನ ನೋಡ್ಕೊಂಡು ಅಲ್ಲಿ ಫಿಲ್ಮ್ ಶೂಟಿಂಗ್ ಮಾಡ್ಬೇಕು ಅಂತ ಬಂದ್ವಿ. ಬಂದ ಮೇಲೆ ಈಚೆ ಮಧ್ಯದಲ್ಲಿ ನಮ್ಗೆ ಕೈ ಕೊಟ್ಬಿಟ್ರು. ಕಾರಣ ಅವರು ಹಣ ಸ್ವಲ್ಪ ಖರ್ಚಾಗೋಗಿತ್ತು, ಮತ್ತೆ ನಾನು ಈ ರೀತಿ ಮಾತಾಡಿದ್ನಲ್ಲ, ಹಣ ನಾನು ಹಾಕಿದ್ರೆ ಇಬ್ರು ಶೇರ್ ಹೋಲ್ಡರ್ಸ್ ಆಗ್ಬೇಕು ಅನ್ನೋ ಹೇಳಿದ್ರಿಂದ ಅವರಿಗೆ ತೊಂದರೆ ಆಯ್ತು ಅಂತ ಅನ್ಸುತ್ತೆ. ಅದು ಮಧ್ಯದಲ್ಲಿ ಕೈ ಬಿಟ್ಬಿಟ್ರು ನನ್ನನ್ನು. ನಾನು ಒಂದು ವರ್ಷ ತಗೊಂಡಿದ್ದೀನಿ ಅದನ್ನ ಸ್ಕ್ರಿಪ್ಟ್ ಮಾಡಲಿಕ್ಕೆ. ಒಂದು ವರ್ಷ ತಗೊಂಡಿದ್ದೀನಿ. ಒಂದು ವರ್ಷ ತಗೊಂಡು ಚಿತ್ರಕಥೆ ಮಾಡಿ ತಯಾರು ಮಾಡಿಕೊಂಡು ಎಲ್ಲ ಮಾಡಿ ಈ ರೀತಿ ಆಗೋಯ್ತಲ್ಲ ಅಂತ ನನಗೆ ಬಹಳ ದುಃಖವಾಯಿತು. ಆದರೂ ಕೂಡ ಒಂದು ಧೈರ್ಯ ಮಾಡಿ ಲೋನ್ ತಗೊಂಡು ಅದನ್ನು ಸಿಕ್ಸ್ಟೀನ್ ಎಮ್ ಎಮ್ನಲ್ಲಿ ಚಲನಚಿತ್ರವಾಗಿ ಮಾಡಿದೆ ನಾನು ಅದನ್ನು. ಆ ಫಿಲ್ಮು ನಿಜವಾಗ್ಲೂ ನಾನು ಇಷ್ಟು ವರ್ಷ ಇಷ್ಟು ವರ್ಷ ಏನು ಕೆಲಸ ಮಾಡಿದ್ರು ಕೂಡ ಒಂದೇ ಒಂದು ಫಿಲ್ಮು ಪ್ರಪಂಚವನ್ನೆಲ್ಲ ನನ್ನನ್ನು ಸುತ್ತಿಸ್ಬಿಟ್ಟು ಚಿತ್ರದ ಜೊತೆಗೆ ನಾನೂ ಸುತ್ತಾಡಿಕೊಂಡು ಬಂದು ನನಗೆ ಹೆಸರು ಇದೆಲ್ಲ ಕೊಟ್ಟಿದ್ದು ಆ ಒಂದು ಚಿತ್ರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.